ಎಲ್ಲರಿಗೂ ಜೈ ಜಿನೇಂದ್ರ. ಇವತ್ತ ಎಲ್ಲ ಕಡೆ ಸಹಸ್ರನಾಮ ಅರ್ಚನೆ ಸ್ಟಾರ್ಟ್ ಆಗ್ತಾ ಇದೆ. ಬೆಲ್ಗಾಂನಲ್ಲಿ ನಾವೆಲ್ಲ ಬುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ವಿ. ಯಾಕೆ ಈ ವಿಧಾನ ಮಾಡ್ತಾ ಇದ್ದೀವಿ ಧ್ಯಾನದಾಗ ತಗೋರಿ. ಒಂದ್ ಮಿನಿಟ್ಗ ಒಂದ್ ಅಬ್ಜ ಜನ ಹುಟ್ಟತಾರ, ಅಬ್ಜ ಜೀವ ಬರ್ತಾವ, ಅದ್ರಾಗ ಮಾತ್ರ ಒಂದೇ ಜೀವ ಜೈನ್ ಇರುತ್ತೆ. ಅಂತ ದುರ್ಲಭ ಮನುಷ್ಯಗತಿಗೆ ಬಂದ್ಮೇಲೆ ನಾವು ನಮ್ ಜೀವದ ಸಾರ್ಥಕತೆ ಮಾಡ್ಬೇಕು. ಅದಕ್ಕೋಸ್ಕರ ನಾವು ಭಕ್ತಾಂಬರ ವಿಧಾನ ಮಾಡ್ತೇವೆ, ಪಂಚಪರಮೇಷ್ಠಿ ವಿಧಾನ ಮಾಡ್ತೇವೆ, ದಶಲಕ್ಷಣ ಮಾಡ್ತೇವೆ, ಷೋಡಶಕಾರ ಮಾಡ್ತೇವೆ. ಇನ್ನ ತನಕ ಸಹಸ್ರನಾಮ ಅರ್ಚನೆ ಎಲ್ಲೂ ಮಾಡಿಲ್ಲ, ಯಾರೂ ಮಾಡೇ ಇಲ್ಲ. ಈ ಅವಸರ ನಮಗ್ ಸಿಕ್ಕಿದೆ. ಸಮೋಶರಣದಲ್ಲಿ ಹೋಗ್ಬೇಕಾದ್ರ ಅಭವ್ಯ ಜೀವ ಹೋಗೋದೇ ಇಲ್ಲ. ನೀವು ಭವ್ಯ ಇದ್ರ ಸ- ಸಮೋಶರಣಕ್ಕ ನಕ್ಕಿ ಬರ್ತೀರ. ಬೆಲ್ಗಾಮ್ದಲ್ಲೇ ನಾವೆಲ್ಲ ಒಂದ್ ನಿಯರ್ ಅಬೌಟ್ ಒಂದ್ ಸಾವಿರ ಜನ ಕೂಡ್ತಾ ಇದೀವಿ. ಯಾಕೆ ಕೂಡೋದು, ಯಾಕೆ ಮಾಡೋದು? ಇಲ್ಲಿ ಗಿನ್ನಿಸ್ ಬುಕ್ ರೆಕಾರ್ಡ್ ಆಗ್ತಾ ಇದೆ ಅಂತ ಇಲ್ಲ. ನಾನ್ ಸ್ವತಃ ಹೇಳ್ತೇನೆ, ಸಹಸ್ರನಾಮ್ ಎಷ್ಟೋ ಸಲ ಓದಿದೀವಿ, ಆದ್ರೆ ಭಗವಂತನ ಹೆಸರು ತಗೊಂಡು ಪುಷ್ಪ ಹಾಕಿಲ್ಲ. ಈ ಮಂತ್ರ ಪುಷ್ಪಗೋಸ್ಕರ ನಾವು ಮಾಡ್ಬೇಕು. ಮನೆಯಲ್ಲಿ ಕೂತ್ಕೊಂಡು ಒಂದ್ ತಾಸ್ ಟಿವಿ ನೋಡ್ತೀವಿ, ಪಾಪದ ಗಂಟು ಕಟ್ಕೋತೀವಿ, ಆದ್ರೆ ಈ ಅವಸರ ಮತ್ತೆ ಸಿಗೋದಿಲ್ಲ. ನಲ್ಲಿಗ್ ನೀರ್ ಬಂದಾಗ ತುಂಬ್ಲಿಲ್ಲ ಆದ್ರ ನಳ ನಲ್ಲಿ ಕ್ಲೋಸ್ ಆದ್ಮೇಲೆ ತುಂಬುದ್ರಾಗ ಏನೂ ಅರ್ಥ ಇಲ್ಲ. ನನ್ ನನಗ ಅನಿಸ್ತಾ ಇದೆ ಬೆಂಗಳೂರದವ್ರು ಮಹಾಪುಣ್ಯವನದಾರ. ಯಾಕಂದ್ರ ನಿಮ್ಮಲ್ಲೇ ಸಾಕ್ಷಾತ್ ಸಮೋಶರಣ ರಚನೆ ಆಗ್ತಾ ಇದೆ. ಬೆಲ್ಗಾಮ್ದವ್ರ ಅವ್ರ ಫೋಟೋ ಕಾಪಿ ಬರೀ ನೋಡೋರ್ದು, ನೋಡೋಕಿಂತ ಪ್ರತ್ಯಕ್ಷ ಅನುಭೂತಿ ಬೇರೆ ಇರ್ತದೆ. ಸಕ್ಕರೆ ಹೇಗಿದೆ ತಿನ್ಲಾರ್ದ ಗೊತ್ತಾಗೋದಿಲ್ಲ. ಆ ನೋಡೋ ಅವಸರ ನಿಮ್ ಸಿಕ್ಕಿದೆ. ಈ ಅವಸರ ಹೋದ್ಮೇಲೆ ನೀವೇನು ಮಾಡ್ತೇನೆ ಅಂದ್ರ ಸಾಧ್ಯ ಇಲ್ಲ. ಭಗವಂತರು ಒಬ್ರೇ ಅದಾರ, ಇಪ್ಪತ್ನಾಲ್ಕು ತೀರ್ಥಂಕರ ಅದಾರ. ಪಂಚ ಪರಮೇಷ್ಠಿಯಲ್ಲಿ ಭಗವತ್ ಆಗೋ ಯೋಗ್ಯತಾ ಇದ್ದವ್ರು ಅದಾರ. ಆದ್ರ ಸಾಕ್ಷಾತ್ ಯಾರ್ ಅರಿಹಂತ ಪದಕ್ ಪ್ರಾಪ್ತ ಆಗಿದಾರ, ಅಂತ ಸಾವಿರ ಎಂಟ ಪದದಿಂದ ಯಾರು ವಿಭೂಷಿತ ಆಗಿದಾರ ಅವ್ರು ನಾವು ಕೊಡೋ ಸನ್ಮಾನ ಇದೆ. ತಿಳ್ಕೊರಿ, ನೀವು ಆಕಳಾಗಿ ಹುಟ್ಟಿದ್ರ ನಿಮ್ ಮಂತ್ರಪುಷ್ಪ ಹಾಕಾಕ್ ಬರ್ತಿತ್ತು. ಇವಾಗ ಕೈ ಇದೆ, ಇವಾಗ ಉಪಯೋಗ ಮಾಡ್ರಿ. ಕೈದ ಉಪಯೋಗ ಯಾಕೆ ಮಾಡ್ತೀವಿ? ಮೊಬೈಲ್ ನೋಡಕ, ರೀಲ್ಸ್ ನೋಡಕ, ನಿಜ ತಾನೆ? ಈಗ ಅದೇ ಕೈ ದಾನ ಕೊಡಕ, ಅದೇ ಕೈ ಅರ್ಚನೆ ಮಾಡಕ್ ಯೂಸ್ ಮಾಡ್ರ, ಈ ಕೈಗೆ ಮುಂದಿನ ಭವದಲ್ಲಿ ಮತ್ತೆ ಪೂಜಾ ಅರ್ಚನೆದ ಅವಸರ ಸಿಗತ್ತೆ. ಎಲ್ಲಿಂದ ಸಿಗತ್ತೆ? ದೇವಗತಿಗೆ ಹೋಗ್ತೀರಾ, ಅಲ್ಲಿ ನಂದೀಶ್ವರ ದೀಪದ ಪೂಜೆ ಮಾಡ್ತೀರಾ. ಈಗ ಮಾಡ್ಲಿಲ್ಲ, ನಾನ್ ನಿಮ್ಗೋಸ್ಕರ ಸಮೋಶರಣ ನಿಂದ್ರಾಗಿಲ್ಲ. ರಾಜಗ್ರಹ ಮಹಾವೀರ್ ಭಗವಂತಂದ ಕೊನೆ ಸಮೋಶರಣ ಬಂತು, ಕೊನೆ ಸಮೋಶರಣ ಬಂತು. ಆಮೇಲೆ ಜನ ಕಾಯ್ತಾ ಇದ್ರು ಪಾವಾಪುರಿಗೆ, ಇನ್ ಸಮೋಶರಣ ಬರ್ತಾ ಇದೆ, ಸಮೋಶರಣ ಮಾಯತ್. ಯಾಕ? ಅಂತಿಮ ಯೋಗ ಧಾರಣ ಇತ್ತು. ನಿಮ್ಮಲ್ಲೇ ಕೊನೆ ಸಮೋಶರಣ ಇದೆ, ಇದೇ ತಿಳ್ಕೊಂಡು ನೀವು ಸಹಸ್ರಾರ್ಚನೆಗೆ ಜಾಯಿನ್ ಆಗ್ಬೇಕು. ಇದು ನನ್ನ ಮಂಗಲ ಭಾವನೆ. ಸರಿ, ಈ ಪ್ರೋಗ್ರಾಮ ವಿಶ್ವಶಾಂತಿ ಯುವ ಸಂಘಟನೆದಿಂದ ಮಾಡ್ತಾ ಇದ್ದಾರೆ. ಯುವಗಳ ಇವಾಗ ಡ್ರಿಂಕಿಂಗ, ಗುಟ್ಕಾ ತಿನ್ನಾಕ ಯೂಸ್ ಆಗ್ತದೆ ಖರೆ, ಇದ ಧರ್ಮಕ್ಕೋಸ್ಕರ ಆಗ್ತಾ ಇದ್ದಾರೆ. ನೀವು ಕೃತ ಕಾರಿತ ಅನುಮೋದನದಿಂದ ಅವ್ರಿಗೆ ಸಹಾಯ ಮಾಡ್ಬೇಕು.